ಬೇಸಿಗೆ ಕಾಲದಲ್ಲಿ ಅತ್ತೆ ಸೊಸೆಯರ ಮೀನಿನ ಸಾರು. ಕೆರೆಯ ಪಕ್ಕದಲ್ಲಿರೋ ಒಂದು ಕಲ್ಲಿನ ಮೇಲೆ ಕೂತ್ಕೊಂಡು ಪ್ರಸಾದ್ ಮೀನ್ ಹಿಡಿತಾ ಇರ್ತಾನೆ. ಶಾರದಾ ಹೊಲದ ಹತ್ರ ಬರೋದ್ರೊಳಗೆ ಎರಡು ಮೂರು ಮೀನುಗಳನ್ನ ಹಿಡ್ಕೊಂಡು ಸುಟ್ಟುಬಿಟ್ಟು ತಿನ್ಬೇಕು. ಅಮ್ಮ ಮೀನು ತಾಯಿಗಳೇ, ಕೆರೆಯಲ್ಲಿ ಅಲ್ಲಿ ಇಲ್ಲಿ ತಿರುಗದೆ ನಾನು ಹಾಕಿದ ಗಾಳದ ಹತ್ರನೇ ತಿರುಗುತ್ತಾ ಟೈಮ್ ವೇಸ್ಟ್ ಮಾಡದೆ ನನ್ನ ಗಾಳಕ್ಕೆ ಹಚ್ಚಿದ ಹುಳಗಳನ್ನ ತಿನ್ನಿ. ಶಾರದಾ ಬರೋದ್ರೊಳಗೆ ಮೀನುಗಳನ್ನು ಸುಟ್ಕೊಂಡು ತಿನ್ಬೇಕು ಅನ್ನೋ ನನ್ನ ಆಸೆನ ತೀರ್ಸಿ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಕೆರೆಯಲ್ಲಿ ಹಾಕಿದ ಗಾಳ ಮುಳುಗುತ್ತದೆ. ಪ್ರಸಾದ್ ಸಂಭ್ರಮ ಪಡುತ್ತಾ ಗಾಳವನ್ನು ಮೇಲಕ್ಕೆ ಎಳೆಯುತ್ತಾನೆ. ಅಷ್ಟೇ, ಗಾಳಕ್ಕೆ ಸಿಕ್ಕಿದ ದೊಡ್ಡ ಮೀನು ಕಾಣಿಸುತ್ತದೆ. ಪ್ರಸಾದ್ ಮುಖ ಸಂತೋಷದಿಂದ ಬೆಳಗುತ್ತದೆ. ಹಾಗೆ ಮೂರು ಮೀನುಗಳನ್ನು ಹಿಡಿದುಕೊಳ್ಳುತ್ತಾನೆ. ಕೆರೆ ದಡದಿಂದ ಸ್ವಲ್ಪ ದೂರದಲ್ಲಿ ಉರಿಯುತ್ತಿರುವ ಬೆಂಕಿ ಹತ್ರ ಬರ್ತಾನೆ. ಆ ಬೆಂಕಿಯ ಮೇಲೆ ಮೀನನ್ನ ಸುಟ್ಕೋತಾ ಇರ್ತಾನೆ. ಮಗ ರಮೇಶ್ ಪ್ರಸಾದ್ ಮಾಡುತ್ತಾ ಇರುವುದನ್ನು ನೋಡಿ ಹೊಲದ ಹತ್ರಕ್ಕೆ ಹೋಗ್ತಾ ಇರ್ತಾನೆ. ಪ್ರಸಾದ್ ಮೀನುಗಳನ್ನ ಸುಟ್ಕೊಂಡು ತಿಂತಾ ಇರ್ತಾನೆ. ಶಾರದಾ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಹೊಲದ ಕಡೆಗೆ ಹೋಗ್ತಾ ಇರ್ತಾಳೆ. ಪ್ರಸಾದ್ ಮೀನುಗಳನ್ನು ಸುಟ್ಕೊಂಡು ತಿಂತಾ ಇರ್ತಾನೆ. ಶಾರದಾ ಅಲ್ಲಿಗೆ ಬರುವ ಹೊತ್ತಿಗೆ ಏನೂ ತಿಳಿಯದ ಹಾಗೆ ಅವಳ ಜೊತೆ ಸೇರಿ ಹೋಗುತ್ತಾನೆ. ಹೊಲದ ಹತ್ರ ಹೋಗದೆ ಇಲ್ಲೇನ್ ಮಾಡ್ತಾ ಇದ್ದೀರಾ? ಒಂದು ಚಿಕ್ಕ ಪರ್ಸನಲ್ ಕೆಲಸ ಬಿಡ್ತು ಶಾರದಾ, ಅರ್ಥ ಮಾಡ್ಕೋ. ಸರಿ ಸರಿ ಬನ್ನಿ. ಶಾರದಾ ಮುಂದಕ್ಕೆ ನಡೆಯುತ್ತಾ ಇರುತ್ತಾಳೆ. ಅವನ ಹಿಂದೆ ಪ್ರಸಾದ್ ಸಂತೋಷದಿಂದ ನಡೆಯುತ್ತಾ ಇರ್ತಾನೆ. ಆಹಾ, ಈ ಹೊತ್ತು ಮೀನು ತಿನ್ನಬೇಕು ಅನ್ನುವ ಆಸೆ ತೀರಿತು. ಮನಸ್ಸು ಪ್ರಶಾಂತವಾಗಿದೆ. ಇನ್ನು ಚೆನ್ನಾಗಿ ಹೊಲದ ಕೆಲಸ ಮಾಡ್ಕೋಬಹುದು. ಶಾರದಾಳ ಹಿಂದೆ ನಡೆಯುತ್ತಾ ಇರುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಕಾಲ ಬರುತ್ತದೆ. ಕೆರೆ ಸ್ವಲ್ಪ ಸ್ವಲ್ಪವಾಗಿ ಒಣಗುತ್ತಾ ಹೋಗುತ್ತದೆ. ಮೀನುಗಳು ಕಡಿಮೆಯಾಗುತ್ತದೆ. ಅದರಿಂದ ಪ್ರಸಾದನಿಗೆ ಮೀನು ತಿನ್ನೋದು ಕಷ್ಟವಾಗಿ ಬದಲಾಗುತ್ತೆ. ರೋಜ್ಗಾರ್ ಕೆಲಸವನ್ನು ಮುಗಿಸಿಕೊಂಡು ಶಾರದಾ ಪ್ರಸಾದರು ಮನೆ ಕಡೆ ಹೋಗ್ತಾ ಇರ್ತಾರೆ. ಏನೇ ಶಾರದಾ? ಕೇಳಿಸ್ತಾ ಇದೆ, ಹೇಳಿ. ನನಗೆ ಮೀನಿನ ಸಾರು ತಿನ್ಬೇಕು ಅನ್ಸ್ತದೆ. ಮೀನಿನ ಸಾರು ಒಂದಿನ ಇನ್ನೇನಾದ್ರೂ ತಿನ್ಬೇಕು ಅನ್ನಿಸ್ತಾ ಇದ್ಯಾ? ಅಷ್ಟೊಂದು ವ್ಯಂಗ್ಯ ಏನಕ್ಕೆ ಶಾರದಾ? ನಾನೇನು ವ್ಯಂಗ್ಯವಾಗಿ ಕೇಳ್ತಾ ಇಲ್ಲ ರೀ, ಮಮಕಾರದಿಂದ ಕೇಳ್ತಾ ಇದ್ದೀನಿ. ಹೇಳಿ, ಇನ್ನೂ ಏನಾದ್ರೂ ತಿನ್ಬೇಕು ಅನ್ನಿಸ್ತಾ ಇದ್ಯಾ? ಮೀನಿನಿಂದ ಎಷ್ಟು ತರದ ಅಡಿಗೆ ಮಾಡಿದ್ರು ಎಲ್ಲ ತರದ ಅಡಿಗೆನೂ ತಿನ್ಬೇಕು ಅನ್ನಿಸ್ತಾ ಇದೆ. ಆಗ ಸ್ವಲ್ಪ ಕೋಪದಿಂದ ಶಾರದಾ ಹೀಗಂತಾಳೆ, ಮೀನಿನ ಸಾರು ಬೇಕಂತೆ, ಮೀನಿನ ಸಾರು ಕೇಳೋದಕ್ಕಾದ್ರೂ ಏನಾದ್ರೂ ಇರ್ಬೇಕು. ನಾವಿರೋ ಪರಿಸ್ಥಿತಿ ಏನು? ಈ ಬೇಸಿಗೆಯಲ್ಲಿ ಕೂಲಿ ಕೆಲಸ ಸರಿಯಾಗಿ ಇಲ್ಲದೆ ಸಂಪಾದನೆ ಏನು ಅಷ್ಟಷ್ಟಾಗೇ ಇದೆ. ಈಗ ನಿನಗಾಗಿ ಟೌನ್ಗೆ ಹೋಗಿ ಮೀನನ್ ತಗೊಂಡ್ಬರ್ಬೇಕು ಅಂದ್ರೆ ಅಮ್ಮೋ, ಈಗ ನಮ್ಮ ಹತ್ರ ಅಷ್ಟು ದುಡ್ಡಿಲ್ವಲ್ಲ. ಆ ಮಾತನ್ನು ಕೇಳುತ್ತಲೇ ಪ್ರಸಾದ್ ಮುಖ ಸಣ್ಣಗಾಗುತ್ತದೆ. ಶಾರದಾ ಒಂದು ಮರದ ಕೆಳಗೆ ನಿಲ್ಲುತ್ತಾಳೆ. ಪ್ರಸಾದ್ ಮಾತ್ರ ದುಃಖದಿಂದ ಮನೆ ಕಡೆ ನಡೆಯುತ್ತಾ ಇರ್ತಾನೆ. ಅದನ್ನು ನೋಡಿದ ಶಾರದಾ, ಈಗ ಇವರಿಗೆ ಸಿಟ್ಟು ಬಂದಾಗಿದೆ, ಮಾತಾಡದೆ ಬಿಟ್ಟು ಹೊರಟೋಗ್ತಾ ಇದ್ದಾರಲ್ಲ, ನೋಡೋಣ ಎಷ್ಟು ದಿನ ಹೀಗೆ ಮಾತಾಡದೆ ಇರ್ತಾರೋ ಎಂದು ಮರದ ನೆರಳಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇರ್ತಾಳೆ. ಮನೆಯ ಬಾಗಿಲ ಹತ್ರವೇ ಸೊಸೆ ಅನಾಮಿಕಾ ಎದುರಿಗೆ ಬರುತ್ತಾಳೆ.
ಮಾವಯ್ಯ, ಅತ್ತೆ ಎಲ್ಲಿ? ನಂಗ್ ಗೊತ್ತಿಲ್ಲ ಸೊಸೆ, ನನ್ಗಿಂತ ಮೊದಲೇ ರೋಜ್ಗಾರ್ ಕೆಲಸ ಮುಗಿಸ್ಕೊಂಡು ಮನೆ ಕಡೆ ನಡೆದ್ಲು. ಇನ್ನು ಮನೆಗ್ ಬಂದಿಲ್ವೇನಮ್ಮ? ಬರ್ಲಿಲ್ಲ ಮಾವಯ್ಯ. ಬರ್ತಾಳೆ ಬಿಡು. ಇಷ್ಟಕ್ಕೂ ಮಕ್ಕಳೆಲ್ಲಿದ್ದಾರೆ? ಕೂಲರ್ ಹಾಕೊಂಡು ಟಿವಿ ನೋಡ್ತಾ ಇದ್ದಾರೆ ಮಾವಯ್ಯ. ಕೈ ಕಾಲು ತೊಳ್ಕೊಂಬನ್ನಿ, ಅನ್ನ ಕೊಡ್ತೀನಿ. ನಂಗ ಅನ್ನ ಬೇಡ, ಏನು ಬೇಡಮ್ಮ. ಅನ್ನ ಬೇಡ ಯಾಕ್ ಮಾವಯ್ಯ? ಮಾವಿನ ಹಣ್ಣು ತಿಂದ್ರ ಇಲ್ಲ ಅಂದ್ರೆ ತಾಟಿ ನಿಂಗು ತಿಂದ್ರ? ಏನ್ ತಿಂದ್ರಿ ಮಾವಯ್ಯ? ನಾನೇನು ತಿಂದಿಲ್ಲ ಸೊಸೆ, ಹಸಿವೆಯಾಗಿ ಇದೆ ಹೊರತು ನಾನ್ ತಿನ್ನಲ್ಲ. ಹಸಿವೆ ಆಗಿದೆ ಅಂತ ಇದ್ದೀರಾ, ಅನ್ನ ಬೇಡ ಅಂತ ಇದ್ದೀರಾ, ಇಷ್ಟಕ್ಕೂ ನಿಮ್ಗೆ ಏನಾಗಿದೆ? ನನ್ಗೇನು ಆಗಿಲ್ಲಮ್ಮ, ನಾನು ಮಾತ್ರ ಅನ್ನ ತಿನ್ನಲ್ಲ ಅಷ್ಟೇ. ಪ್ರಸಾದ್ ಒಳಗಡೆಗೆ ಬಂದು ಕೂಲರ್ ಗಾಳಿಗೆ ಮಕ್ಕಳ ಜೊತೆ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾನೆ. ಬಾಗಿಲ ಹತ್ರ ಅನಾಮಿಕ ನಿಂತ್ಕೊಂಡು ಅತ್ತೆ ಶಾರದಳಗಾಗಿ ನೋಡ್ತಾ ಇರ್ತಾಳೆ. ಶಾರದಾ ನೀರಸವಾಗಿ ಅಲ್ಲಿಗೆ ಬರುತ್ತಾಳೆ. ಮಾವಯ್ಯ ಯಾವಾಗ್ಲೂ ಬಂದ್ರು, ನೀವು ಮಾತ್ರ ಈಗ ಬರ್ತಾ ಇದ್ದೀರಾ? ಇದುವರೆಗೂ ಎಲ್ಲಿದ್ರಿ? ಈ ಬಿಸಿಲು ತಡೀಲಾರ್ದೆ ಒಂದು ಮರದ ಕೆಳಗೆ ಕೂತ್ಕೊಂಡಿದ್ದೆಮ್ಮ. ಇಷ್ಟಕ್ಕೂ ನಿಮ್ ಮಾವಯ್ಯ ಹೇಗಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ? ಏನ್ ನಡೀತೋತೆ ಮಾವಯ್ಯ ಯಾಕೆ ಅದೊಂಥರ ಇದ್ದಾರೆ? ಹಸಿವೆಯಾಗಿದೆ ಅಂತೆ, ಆದ್ರೆ ಅನ್ನ ಬೇಡ ಅಂತ ಇದ್ದಾರೆ. ಮನೆಯಲ್ಲಿ ಕೂತ್ಕೊಂಡು ಮಕ್ಕಳ ಜೊತೆ ಟಿವಿ ನೋಡ್ತಾ ಇದ್ದಾರೆ. ಮೀನಿನ ಸಾರು ಬೇಕು ಅಂತ ಚಿಕ್ಕ ಮಕ್ಕಳ ಹಾಗೆ ಹಠ ಮಾಡ್ತಾ ಇದ್ದಾರೆ ಸೊಸೆ, ಏನ್ ಮಾಡೋದು ಹೇಳು? ಸರಿ ಅಂತ ಹೇಳಿದ್ರೆ ಆಗ್ತಿತ್ತಲ್ಲ ಅತ್ತೆ, ಯಾಕೆ ಮಾವ ಹಿಂಗೆ ಕಷ್ಟ ಕೊಡೋದು? ಸರಿ ಅಂದ್ರೆ ಯಾವಾಗ ಮೀನಿನ ಸಾರು ಮಾಡ್ತೀಯಾ ಅಂತ ದಿನಕ್ಕೆ ಹತ್ತು ಸಲ ಕೇಳಿ ನನ್ ತಲೆನೋವು ತರಿಸ್ತಾನೆ. ಆ ತಲೆನೋವು ತಡ್ಕೊಳ್ಳೋದು ನನ್ನಿಂದಾಗಲ್ಲ, ಅದಕ್ಕೆ ಸೊಸೆ ಮೀನಿನ ಸಾರು ಮಾಡೋದು ಆಗಲ್ಲ ಅಂತ ಹೇಳ್ಬಿಟ್ಟೆ. ಸಿಟ್ಟು ಬಂದ್ರೆ ಒಂದು ಗಂಟೆ ಸಿಟ್ಟು ಮಾಡ್ಕೋತಾನೆ, ಆಮೇಲೆ ಮಾಮೂಲಾಗಿ ಹೋಗ್ತಾರಲ್ಲ. ಹಾಗೆ ಅತ್ತೆ, ಕೈಕಾಲು ತೊಳ್ಕೊಂಬನ್ನಿ, ಅನ್ನ ಕೊಡ್ತೀನಿ. ಏನ್ ಸಾರು ಮಾಡಿದೆ ಸೊಸೆ? ಬೇಳೆ ಸಾರು ಮಾಡಿದ್ದೀನತ್ತೆ. ನಂಗೂ ನಿಮ್ಮ ಮಾವಂಗೂ ಸೇರ್ಸಿ ಕೊಡು, ನಾವಿಬ್ರು ತಿಂತೀವಿ. ಸರಿ ಅತ್ತೆ. ಇಬ್ಬರು ಸೇರಿ ಮನೆಯೊಳಗೆ ಹೋಗುತ್ತಾರೆ. ಶಾರದಾ ಕೂಡ ಮಕ್ಕಳು ಪ್ರಸಾದರ ಜೊತೆ ಸೇರಿ ಕೂಲರ್ ಹತ್ರ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಪ್ರಸಾದ್ ಶಾರದಳನ್ನು ನೋಡಿ ಮುಖ ತಿರುಗಿಸಿಕೊಳ್ಳುತ್ತಾನೆ. ಏನ್ರಿ ಇದು, ಚಿಕ್ಕ ಮಕ್ಕಳ ಹಾಗೆ ಮೀನಿನ ಸಾರು ಬೇಕು ಅಂತ ಹಠ ಮಾಡ್ತಾ ಇದ್ದೀರಾ? ಇನ್ನು ಕೂಲಿ ದುಡ್ಡು ಬಂದಿಲ್ವಲ್ಲ ರೀ, ಬಂದ ಮೇಲೆ ಮೀನು ಕೊಂಡ್ಕೊಂಡು ನಿಮ್ಗೆ ಇಷ್ಟವಾದ ಮೀನಿನ ಸಾರು ಮಾಡ್ಕೊಡ್ತೀನಿ ಬಿಡಿ, ಅಲ್ಲಿವರೆಗೂ ಮಾಮೂಲಾಗಿರಿ. ಮಕ್ಕಳು ನಗ್ತಾರೆ. ಅಜ್ಜಿ, ನೀವಿಬ್ಬರು ಹಿತ್ತಲಿಗೆ ಹೋಗಿ ಮಾತಾಡ್ಕೊಳ್ಳಿ, ನಾನು ತಂಗಿ ಏನೋ ಟಿವಿ ನೋಡ್ತೀವಿ. ಆಗಲೇ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಮಾವಯ್ಯ ಅನ್ನ ಹಾಕಿದೀನಿ, ತಿನ್ನೋದಕ್ಕೆ ಬನ್ನಿ. ಇನ್ನು ಶಾರದಾ ಪ್ರಸಾದರು ಹೋಗಿ ಕೂತ್ಕೊಂಡು ತಿಂತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಹೆಚ್ಚಾಗಿ ಇದ್ದಿದ್ದರಿಂದ ಕೆರೆ ಪಕ್ಕದಲ್ಲಿರುವ ಕಾಲುವೆ ಒಣಗಿ ಹೋಗುತ್ತಾ ಇದ್ದರೆ ಆ ಕಾಲುವೆಯಲ್ಲಿರುವ ಎರಡು ದೊಡ್ಡ ಮೀನುಗಳು ಮೀನಿಲ್ಲದೆ ಒದ್ದಾಡ್ತಾ ಇರ್ತವೆ. ಆ ಕಡೆ ಬಂದ ಪ್ರಸಾದ ಆ ಮೀನುಗಳನ್ನು ನೋಡ್ತಾನೆ, ಎಷ್ಟೋ ಸಂತೋಷ ಪಡುತ್ತಾನೆ. ಮೀನುಗಳು, ಅಬ್ಬಾ ಮೀನುಗಳು ಎಷ್ಟ್ ಚೆನ್ನಾಗಿದೆ, ಈ ಮೀನುಗಳನ್ನ ತಗೊಂಡೋಗಿ ಶಾರದಂಗೆ ಕೊಟ್ಟು ನನಗೆ ಇಷ್ಟ ಬಂದ ಹಾಗೆ ಮೀನಿನ ಸಾರು ಮಾಡು ಅಂತೀನಿ. ಈ ದಿನ ಮೀನಿನ ಸಾರು ತಿಂತೀನಿ, ಹೊಟ್ಟೆ ತುಂಬಾ ತಿಂತೀನಿ ಎಂದು ಸಂಭ್ರಮ ಪಡುತ್ತಾ ಮೀನುಗಳನ್ನು ತೆಗೆದುಕೊಂಡು ಮನೆಗೆ ಬರುತ್ತಾನೆ. ಮನೆ ಮುಂದೆ ನಿಂತ್ಕೊಂಡು ಗಟ್ಟಿಯಾಗಿ ಕರೆಯುತ್ತಾನೆ ಶಾರದಳನ್ನು. ಶಾರದಾ, ಶಾರದಾ. ಆ ಕರೆ ಕೇಳಿ ಮನೆಯೊಳಗಿರುವ ಎಲ್ಲರೂ ಓಡಿಕೊಂಡು ಬರ್ತಾರೆ. ಎರಡು ಕೈಯಿಂದ ಎರಡು ಮೀನುಗಳನ್ನು ಹಿಡಿದುಕೊಂಡು ಸಂತೋಷ ಪಡುತ್ತಿರುವ ಪ್ರಸಾದ್ ಕಾಣಿಸುತ್ತಾನೆ. ಮಕ್ಕಳು ಆ ಮೀನುಗಳನ್ನು ನೋಡಿ ಆನಂದಿಸುತ್ತಾರೆ. ಓಡಿಕೊಂಡು ಪ್ರಸಾದ್ ಹತ್ರ ಬರ್ತಾರೆ. ವಾವ್ ತಾತಯ್ಯ, ಮೀನುಗಳು ಬಹಳ ದೊಡ್ಡದಾಗಿದೆ. ಹೌದು ತಾತಯ್ಯ, ಈ ಮೀನುಗಳನ್ನ ನಾವು ಬೆಳೆಸ್ಕೊಳ್ಳೋಣ ತಾತಯ್ಯ. ಅಯ್ಯೋ ತಾಯಿ, ಈ ಮೀನುಗಳು ಬೆಳೆಸಿಕೊಳ್ಳುವ ಮೀನುಗಳಲ್ಲ, ಕೊಯ್ಕೊಂಡು ಘಮ್ ಅಂತ ಮೀನಿನ ಸಾರು ಮಾಡ್ಕೊಂಡು ಹಾಯಾಗಿ ಹೊಟ್ಟೆ ತುಂಬಾ ತಿನ್ನೋ ಮೀನುಗಳು. ಬೆಳೆಸ್ಕೋಬಹುದು ತಾಯಿ, ತಾತಯ್ಯಂಗೆ ಹಾಗೆ ತಗೊಂಡೋಗಿ ನೀರಲ್ಲಿ ಹಾಕು ಅಂತ ಹೇಳಿ ಎಂದು ಶಾರದಾ ಹೇಳುತ್ತಾಳೆ. ಪ್ರಸಾದ್ಗೆ ಕೋಪ ಬರುತ್ತೆ. ಕೋಪದಿಂದ ಶಾರದಾಳ ಕಡೆ ನೋಡುತ್ತಾನೆ. ಏನ್ ಮಾತಾಡ್ತಾ ಇದೀಯ ಶಾರದಾ, ಹೀಗೆ ಜೀವನದ ಜೊತೆ ಆಡ್ಬೇಡ. ದುಡ್ಡು ಕೊಟ್ಟು ನೀನ್ ಹೇಗೂ ಕೊಂಡ್ಕೊಂಬಂದು ನಾನು ತಿನ್ನುವಷ್ಟು ಮೀನಿನ ಸಾರು ನೀನು ಅಡ್ಗೆ ಮಾಡಿ ಕೊಡಲ್ಲ. ಕನಿಷ್ಠ ನಾನು ಕಷ್ಟಪಟ್ಟು ತಗೊಂಬಂದ ಮೀನಿನಾದ್ರೂ ನನ್ಗಾಗಿ ಮೀನಿನ ಸಾರು ಮಾಡಿಡ್ಬೋದಲ್ಲ. ಶಾರದಾ ಏನು ಮಾತನಾಡದೆ ಸಣ್ಣದಾಗಿ ನಗುತ್ತಾಳೆ. ನೀನು ಸಣ್ಣದಾಗಿ ನಗ್ತಾ ಇದೀಯ ಅಂತ ಅರ್ಥವಾಗ್ತಿದೆ ಶಾರದಾ. ಮಕ್ಕಳಿಗೆ ಹೇಳು, ಈ ಮೀನುಗಳು ಬೆಳೆಸಿಕೊಳ್ಳುವ ಮೀನಲ್ಲ, ಸಾರು ಮಾಡ್ಕೊಂಡು ತಿನ್ನೋ ಮೀನುಗಳು ಅಂತ. ಅತ್ತೆ, ಮೀನುಗಳನ್ನು ಹಿಡ್ಕೊಂಡ ಮಾವಯ್ಯನ ಇನ್ನು ಅಳಿಸೋದು ಅಷ್ಟು ಒಳ್ಳೆಯದಲ್ಲ. ಆ ಮೀನುಗಳು ಬೆಳೆಸ್ಕೊಳ್ಳುವ ಮೀನುಗಳಲ್ಲ ಅಂತ ಮಕ್ಕಳಿಗೆ ಹೇಳಿ ಮೊದ್ಲು. ಹೌದಮ್ಮ, ಮೀನಿಗಾಗಿ ಅಪ್ಪ ಪಡ್ತಾ ಇರುವ ಆತುರತೆಯನ್ನ ನೀನು ಗಮನಿಸಿದ ಹಾಗಿಲ್ಲ. ಯಾರು ಹೇಳಿದ್ರು ನಾನು ತಂಗಿ ಕೇಳುದಿಲ್ಲ. ತಾತಯ್ಯ, ಮೀನುಗಳನ್ನ ತಗೊಂಡೋಗಿ ನೀರಲ್ಲಿ ಹಾಕು, ನಾನು ತಂಗಿ ಬೆಳೆಸ್ಕೋತೀವಿ, ಅವ್ರ ಜೊತೆ ಆಡ್ಕೋತೀವಿ, ಸರಿನಾ ತಂಗಿ? ಹಾಗೆ ಅಣ್ಣಯ್ಯ. ತಾತಯ್ಯ, ಆ ಮೀನುಗಳನ್ನ ಕೊಡು. ಅಣ್ಣಂಗೊಂದು ಮೀನು, ನಂಗೊಂದು ಮೀನು ಕೊಡು. ಹರೀಶ್ ಭವ್ಯ ಇಬ್ಬರು ಸೇರಿ ಪ್ರಸಾದ್ ಹಿಡಿದುಕೊಂಡ ಮೀನುಗಳನ್ನು ಹಿಡಿದುಕೊಳ್ಳಬೇಕು ಎಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಪ್ರಸಾದ್ ಮಕ್ಕಳಿಂದ ತಪ್ಪಿಸಿಕೊಂಡು ಆ ಮೀನುಗಳನ್ನು ಹಿಡಿದುಕೊಂಡು ಮನೆಯ ಸುತ್ತ ಓಡ್ತಾ ಇರ್ತಾನೆ. ಮಕ್ಕಳು ತಮ್ಮ ತಾತಯ್ಯನನ್ನು ಹಿಡಿದುಕೊಳ್ಳಬೇಕು ಎಂದು ಪ್ರಸಾದ್ ಹತ್ರ ಇರುವ ಮೀನುಗಳನ್ನ ತಗೋಬೇಕು ಎಂದು ಪ್ರಸಾದನ ಹಿಂದೆ ಓಡ್ತಾ ಇರ್ತಾರೆ. ಅದನ್ನು ನೋಡಿ ಶಾರದಾ, ಅನಾಮಿಕಾ, ರಮೇಶರು ಮೂವರು ನಗುತ್ತಾ ಇರುತ್ತಾರೆ. ಪ್ರಸಾದ್ ಓಡಲಾರದೆ ನಿಂತು ಬಿಡುತ್ತಾನೆ. ಹರೀಶ್ ಭವ್ಯರು ಕೂಡ ನಡೆಯಲಾರದೆ ಆಯಾಸ ಪಡ್ತಾ ಇರ್ತಾರೆ. ಪ್ರಸಾದ್ ಆಯಾಸ ಪಡುತ್ತಾ, ಮಕ್ಕಳೇ, ಇನ್ನು ಓಡೋದ್ ನನ್ನಿಂದಾಗಲ್ಲ, ನಾನು ಹೇಳೋದನ್ ಕೇಳಿ. ಈ ಮೀನುಗಳು ಆಡ್ಕೊಳ್ಳುವ ಮೀನುಗಳಲ್ಲ, ಬೆಳೆಸ್ಕೊಳ್ಳುವ ಮೀನುಗಳಲ್ಲ, ಸಾರು ಮಾಡ್ಕೊಂಡು ತಿನ್ನೋ ಮೀನುಗಳು. ಮಕ್ಕಳೇ, ತಾತಯ್ಯ ಹೇಳ್ತಾ ಇರೋದು ನಿಜ. ತಾತಯ್ಯ ತಗೊಂಬಂದ ಮೀನುಗಳು ನೀವು ಆಡ್ಕೊಳ್ಳುವ ಮೀನುಗಳಲ್ಲ, ಬೆಳೆಸ್ಕೊಳ್ಳುವ ಮೀನುಗಳು ಮೊದಲೇ ಅಲ್ಲ. ಅದನ್ನ ಸಾರು ಮಾಡ್ಕೊಂಡು ತಿನ್ಬೇಕು. ನಾನು ಘಮ್ ಅಂತ ಸಾರು ಮಾಡ್ಕೊಡ್ತೀನಿ, ಹೊಟ್ಟೆ ತುಂಬಾ ತಿನ್ನುವಂತೆ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಮುಖ ಸಣ್ಣದು ಮಾಡಿಕೊಳ್ಳುತ್ತಾರೆ. ಪ್ರಸಾದ್ ಸಂತೋಷ ಪಡುತ್ತಾ ಮಕ್ಕಳ ಕಡೆ ನೋಡುತ್ತಾನೆ. ಮಕ್ಕಳು ಅದೊಂಥರ ನೋಡ್ತಾರೆ. ಮಕ್ಕಳೇ, ನಿಮ್ಮ ಅಜ್ಜಿ ಹೇಳಿದ್ ಕೇಳಿದ್ರಲ್ಲ, ಇನ್ನು ಮನೆಯೊಳಗೆ ಹೋಗಿ ಕೂಲರ್ ಹಾಕೊಂಡು ಟಿವಿ ನೋಡ್ಕೊಳ್ಳಿ. ಹೋಗಿ ನೀವು ಆಡ್ಕೊಳ್ಳೋದಕ್ಕೆ ಬೆಳೆಸ್ಕೊಳ್ಳೋದಕ್ಕೆ ಸರಿಯಾಗಿರುವ ಚಿಕ್ಕ ಚಿಕ್ಕ ಮೀನಿನ ಮರಿನ ತಗೊಂಬರ್ತೀನಿ. ಮಕ್ಕಳ ಮುಖ ಹೂವಿನ ಹಾಗೆ ಅರಳುತ್ತವೆ ಆ ಮಾತು ಕೇಳಿ. ನಮ್ ತಾತಯ್ಯ ತುಂಬಾ ಒಳ್ಳೆ ತಾತಯ್ಯ ಎಂದು ಮಕ್ಕಳಿಬ್ಬರು ಮನೆಯೊಳಗೆ ಹೋಗುತ್ತಾರೆ. ಶಾರದಾ, ಅನಾಮಿಕಾ ಹಿತ್ತಲಿನಲ್ಲಿ ಬಾವಿ ಹತ್ರ ಮೀನುಗಳನ್ನ ತೊಳಿತಾ ಇರ್ತಾರೆ. ಜಗಲಿ ಮೇಲೆ ಪ್ರಸಾದ್ ರಮೇಶರು ಕೂತ್ಕೊಂಡು ಮೀನಿನ ಸಾರಿನ ಬಗ್ಗೆ ಖುಷಿ ಖುಷಿಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಯಾಕಪ್ಪ ನಿಂಗೆ ಮೀನಿನ ಸಾರಂದ್ರೆ ಅಷ್ಟಿಷ್ಟ?
ಕೆಲವು ಇಷ್ಟಗಳಿಗೆ ಪ್ರತ್ಯೇಕ ಕಾರಣಗಳಿಲ್ಲಪ್ಪ. ಮೀನಿನ ಸಾರು ಅಂದ್ರೆ ನನಗಿಷ್ಟ ಅಷ್ಟೇ. ದಿನವೂ ಮೀನಿನ ಸಾರು ಹಾಕಿದ್ರು ನಾನು ಎಷ್ಟೋ ಇಷ್ಟದಿಂದ ತಿಂತೀನಿ, ಅಷ್ಟು ಇಷ್ಟಪ್ಪ ನಂಗೆ. ಅದಕ್ಕೇನಪ್ಪ ಅಮ್ಮಂಗ್ ತಿಳಿಯದ ಹಾಗೆ ಆಗಾಗ ಕೆರೆನಲ್ಲಿ ಮೀನುಗಳನ್ನು ಹಿಡ್ಕೊಂಡು ಸುಟ್ಕೊಂಡ್ ತಿಂತಾ ಇರ್ತೀಯಾ? ಹೌದು ಮಗನೇ, ನಾನ್ ಹಾಗೆ ಸುಟ್ಕೊಂಡ್ ತಿನ್ನೋದು ನೀನು ನೋಡಿದವನಾಗಿದ್ರೆ. ಹೌದಪ್ಪ, ತುಂಬಾ ಸಲ ನೋಡಿದ್ದೀನಿ, ಆದ್ರೆ ಯಾವತ್ತೂ ಅಮ್ಮಂಗ್ ಹೇಳಿಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಘಮ್ ಅಂತ ಮೀನಿನ ಸಾರಿನ ವಾಸನೆ ಬರುತ್ತೆ. ಆ ವಾಸನೆಯನ್ನು ಎಳೆದುಕೊಂಡು ಪ್ರಸಾದ್ ಬಹಳ ಸಂತೋಷ ಪಡ್ತಾ ಇರ್ತಾನೆ. ಇನ್ನು ಆಗಲೇ ಅಲ್ಲಿಗೆ ಅನಾಮಿಕ ಬರುತ್ತಾಳೆ. ಮಾವಯ್ಯ, ಮೀನಿನ ಸಾರು ಆಗೋಗಿದೆ, ತಿನ್ನೋದಕ್ಕೆ ಬನ್ನಿ. ಪ್ರಸಾದ್ ರಮೇಶರು ಮನೆಯೊಳಗೆ ಬರುತ್ತಾರೆ. ಮನೆಯಲ್ಲಿ ಕೂಲರ್ ಹಾಕಿಕೊಂಡು ಎಲ್ಲರೂ ಕೂತ್ಕೊಂಡು ಅತ್ತೆ ಸೊಸೆಯರು ಮಾಡಿದ ಮೀನಿನ ಸಾರಿನಿಂದ ಊಟ ಮಾಡ್ತಾ ಇರ್ತಾರೆ. ಪ್ರಸಾದ್ ಗಮ್ ಅಂತ ಮೀನಿನ ಸಾರಿನಿಂದ ಹೊಟ್ಟೆ ತುಂಬಾ ತಿಂತಾನೆ. ಅತ್ತೆ ಸೊಸೆಯರಿಗೆ thanks ಹೇಳ್ತಾನೆ. ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ. ಬಿಸಿಲು ಕಾಲದಲ್ಲಿ ಬಡ ಧನಿಕ ಗರ್ಭವತಿ ಸೊಸೆಯರು. ಮಧ್ಯಾಹ್ನ ಮೂರು ದಾಟಿದರೂ ಬಿಸಿಲು ಮಾತ್ರ ಕಡಿಮೆಯಾಗಿರಲಿಲ್ಲ. ಸೂರ್ಯ ಉರಿಯುತ್ತಲೇ ಇರುತ್ತಾನೆ. ಅತ್ತೆಯಾದ ಶಾರದಾ ಜಗಲಿ ಮೇಲೆ ಕೂಲರ್ ಇಟ್ಕೊಂಡು ಗರ್ಭವತಿ ಧನಿಕ ಚಿಕ್ಕ ಸೊಸೆ ಅಮೃತಂಗೆ ಹಣ್ಣುಗಳನ್ನು ಕಟ್ ಮಾಡಿ ಕೈಗೆ ಕೊಡ್ತಾ ಇರ್ತಾಳೆ. ಅದೇ ಗರ್ಭವತಿ ದೊಡ್ಡ ಬಡ ಸೊಸೆಯಾದ ಅನಾಮಿಕಳ ಹತ್ರ ಮನೆ ಹೊರಗೆ ಏರ್ಪಾಟು ಮಾಡಿದ ನಲ್ಲಿಯ ಹತ್ತಿರ ಬಟ್ಟೆನ ಒಗಸ್ತಾ ಇರ್ತಾಳೆ. ಆಗಲೇ ಮನೆಯೊಳಗಿಂದ ಹೊರಗೆ ಬಂದ ಶಾರದಳ ಗಂಡ ಪ್ರಸಾದನಿಗೆ ಶಾರದ ಮಾಡ್ತಾ ಇರೋದು ಸ್ವಲ್ಪವೂ ಹಿಡಿಸಲಿಲ್ಲ. ಕೋಪದಿಂದ ಒಳಗೊಳಗೆ ಶಾರದಳನ್ನು ಬೈಕೊಳ್ತಾ ಮನೆಯೊಳಗೆ ಹೋಗುತ್ತಾನೆ. ಟೇಬಲ್ ಮೇಲಿರುವ ಕೊಡೆಯನ್ನು ತೆಗೆದುಕೊಂಡು ಅನಾಮಿಕಳ ಹತ್ರ ಬರ್ತಾನೆ. ಬಿಸಿಲು ತಗುಲದ ಹಾಗೆ ಕೊಡೆ ಹಿಡಿದುಕೊಳ್ತಾನೆ. ಅನಾಮಿಕ ತಕ್ಷಣ ಎದ್ದು ಗಾಬರಿಯಾಗುತ್ತಾ, ಅಯ್ಯೋ ಮಾವಯ್ಯ, ನೀವು ನನಗೆ ಕೊಡೆ ಹಿಡಿಯೋದು ಏನೋ ಚೆನ್ನಾಗಿರಲ್ಲ. ಇಷ್ಟು ಬಿಸಿಲು ಹೊಡಿತಾ ಇರ್ಬೇಕಾದ್ರೆ ಈಗ ಬಟ್ಟೆ ಹೋಗಿ ಅಗತ್ಯ ಏನಿದೆ ಸೊಸೆ? ಅತ್ತೆ ಹೇಳಿದಾಗ ಮಾಡ್ಬೇಕಲ್ಲ ಮಾವಯ್ಯ. ಅತ್ತೆ ಹೇಳ್ದಾಗ ಮಾಡ್ಬೇಕು ಸೊಸೆ, ನಾನು ಬೇಡ ಅಂತ ಇಲ್ಲ. ಆದ್ರೆ ನಿಮ್ಮ ಅತ್ತೆ ಏನ್ ಹೇಳ್ತಾಳೋ, ಯಾಕೆ ಹೇಳ್ತಾ ಇದ್ದಾಳೋ, ಯಾವಾಗ ಮಾಡ್ತಾಳೆ ಅಂತ ಕೂಡ ಆಲೋಚಿಸ್ಬೇಕು. ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಅತ್ತೆಗೆ ಅರ್ಥವಾಗುವ ಹಾಗೆ ಹೇಳ್ಬೇಕಮ್ಮ, ಅಷ್ಟೇ ಹೊರತು ಹೀಗೆ ಬಿಸಿಲಲ್ಲಿ ಕಷ್ಟಪಡ್ತಾ ನೀನು ಇರಬಾರ್ದಮ್ಮ. ಆಗ ಬೇಡಿಕೊಳ್ಳುತ್ತಾ ಅನಾಮಿಕ ಹೀಗಂತಾಳೆ, ನಿಮ್ಗೆ ಕೈ ಮುಗಿತೀನಿ ಮಾವಯ್ಯ, ದಯವಿಟ್ಟು ಕೊಡೆ ತಗೊಂಡು ಒಳಗಡೆಗೆ ಹೋಗಿ. ಅತ್ತೆ ರಾತ್ರಿಗೆ ನನ್ಗೆ ಡಬಲ್ ಮೀಲ್ಸ್ ಕೊಡ್ತಾಳೆ, ನಾನು ಅಷ್ಟೊಂದು ತಿನ್ನಲಾರೆ ಎಂದು ಅನಾಮಿಕ ಹೇಳೋದು ಶಾರದ ಕೇಳಿಕೊಳ್ಳುತ್ತಾಳೆ. ತಕ್ಷಣ ಕೋಪದಿಂದ, ಏನೇ ಬಡ ಸೊಸೆ, ನನ್ ಮೇಲೆ ನಿಮ್ಮ ಮಾವ ಹಿಂಗೆ ಚಾಡಿ ಹೇಳ್ತಾ ಇದೀಯಾ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ ಶಾರದಾ. ಆ ಮಾತಿಗೆ ಅನಾಮಿಕ ಭಯಪಡುತ್ತಾ, ಇಲ್ಲ ಅತ್ತೆ, ಮಾವಯ್ಯ ತಗೊಂಡ್ ಬಂದ ಕೊಡೆ ಬೇಡ ಅಂತ ಇದ್ದೀನಿ, ಪ್ಲೀಸ್ ಮಾವಯ್ಯ ಕೊಡೆ ತಗೊಂಡ್ ಹೊರಟೋಗಿ, ನಂಗೆ ಕೊಡೆ ಬೇಡ ಮಾವಯ್ಯ ಎಂದು ಹೇಳಿದ ಬಡ ಸೊಸೆ ಅನಾಮಿಕಳ ದುಃಖವನ್ನು ಪ್ರಸಾದ್ ಅರ್ಥ ಮಾಡಿಕೊಂಡು ಅಲ್ಲಿಂದ ದುಃಖದಿಂದ ಹೊರಟು ಹೋಗುತ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಪೂಜಾ ರೂಮಿನಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾ ಇರುವ ಶಾರದಳ ಹತ್ರಕ್ಕೆ ಪ್ರಸಾದ್ ಬಂದು ಕೂತ್ಕೋತಾನೆ. ಏನ್ರಿ, ನಾನು ಬಾ ಅಂದ್ರೂನು ಪೂಜಾ ರೂಮಿಗೆ ಸರಿಯಾಗಿ ಬರೋದಿಲ್ಲ, ಅಂತದ್ದು ಈ ದಿನ ಏನು ನಾನು ಕರೀದಲ್ಲೇ ಪೂಜಾ ರೂಮಿಗೆ ಬಂದಿದ್ದೀರಾ? ಆ ಶಿವಯ್ಯ ದೇವ್ರ ಮುಂದೆ ಕುತ್ಕೊಂಡಿದ್ದೀರಾ, ಏನು ವಿಶೇಷ?
ವಿಶೇಷ ಏನೂ ಇಲ್ಲ ಶಾರದಾ, ಯಾಕೋ ನಿನ್ನ ಬಾಯಿಂದ ಒಂದು ನಿಜ ಕೇಳಿಸ್ಬೇಕು ಅಂದ್ಕೊಂಡೆ. ಎಲ್ಲಾದ್ರೂ ನೀನು ನಿಜ ಹೇಳ್ತೀಯ ಅಂತ ಪೂಜಾ ರೂಮಿಗೆ ಬಂದೆ. ಶಾರದಾ ಅಯೋಮಯದಿಂದ ನೋಡುತ್ತಾ ತನ್ನಲ್ಲಿ ತಾನು, ಈಗ ಬಡ ಧನಿಕ ಗರ್ಭವತಿ ಸೊಸೆಯರ ಮೇಲೆ ನಾನು ತೋರಿಸ್ತಾ ಇರುವ ವಿಭೇದದ ಬಗ್ಗೆ ಕೇಳ್ತಾ ಇದ್ದಾರೆ. ನಾನು ನಿಜ ಹೇಳ್ಬೇಕು, ಏನೋ ಒಂದು ಹೇಳಿ ತಪ್ಪಿಸ್ಕೊಳ್ಳೋದಕ್ಕೆ ನಾನಿರುವುದು ಹಿತ್ತಲಲ್ಲ, ಜಗಲಿ ಮೇಲೆ ಮೊದಲೇ ಇಲ್ಲ. ನಾನು ಎಷ್ಟು ಪ್ರಾಣದಿಂದ ನೋಡ್ಕೋತಾ ಇರುವ ಪವಿತ್ರವಾಗಿ ಭಾವಿಸುವ ಪೂಜಾ ರೂಮಿನಲ್ಲಿ, ಅದು ಕೂಡ ನಾನು ಎಷ್ಟೋ ಭಕ್ತಿಯಿಂದ ಪೂಜಿಸುವ ಆ ಶಿವಯ್ಯನ ಮುಂದೆ ಒಳ್ಳೆ ಇಬ್ಬಂದಿನಲ್ಲಿ ಇಡ್ಸಿದಾರಪ್ಪ. ಅಯ್ಯೋ ಶಿವಯ್ಯ, ನೀನೇ ರಕ್ಷಿಸ್ಬೇಕು, ಅವರಿಗೆ ನಿಜ ಹೇಳ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಹೀಗಂತಾನೆ, ಶಾರದಾ, ಇನ್ನು ನಿನ್ನಲ್ಲಿ ನೀನು ಮಾತಾಡ್ಕೊಂಡಿದ್ದು ಸಾಕು, ಈಗ ನನ್ ಜೊತೆ ಮಾತಾಡು. ಭಲೆ ಕಣ್ರಿ ನೀವು, ನನ್ನಲ್ಲಿ ನಾನು ಮಾತಾಡ್ಕೊಳ್ಳೋದಂದ್ರೆ ಏನು? ಶಾರದಾ, ಶಿವಯ್ಯನ ಮುಂದೆ ನಿಜ ಹೇಳ್ತಾ ಇದೀಯಾ? ಕ್ಷಮಿಸು ಶಿವಯ್ಯ, ಹೌದು ರೀ, ನಾನು ಈಗ ನಿಮ್ ಬಗ್ಗೆನೇ ಮಾತಾಡ್ಕೋತಾ ಇದ್ದೀನಿ. ಹೇಳು ಶಾರದಾ, ನಿನಗೆ ಮನೆಗೆ ಬಂದ ಬಡ ಸೊಸೆ ಅನಾಮಿಕಾ ಒಬ್ಳು ದೊಡ್ಡ ಸೊಸೆ ಅಲ್ಲ, ಬಡ ಸೊಸೆ ಕೂಡ. ಅದೇ ಶಾರದಾ, ದೊಡ್ಡ ಸೊಸೆ ಬಡ ಸೊಸೆ ಅನಾಮಿಕಳನ್ನು ಚಿತ್ರಹಿಂಸೆ ಕೊಡ್ತಾ ಇದ್ಯಾ? ಚಿಕ್ಕ ಸೊಸೆ ಅಮೃತಗಳಿಗೆ ಮಾತ್ರ ಮುದ್ದು ಮಾಡ್ತಾ ಇದ್ಯಾ? ಇಬ್ಬರು ಸೊಸೆಯರು ಡೆಲಿವರಿಗೆ ಸಿದ್ಧವಾಗಿದ್ದಾರೆ. ನನ್ನ ಬಾಯಿಂದ ನಿಜ ಕೇಳ್ಬೇಕು ಅಂತ ನೀವ್ ಅಂದ್ಕೊಂಡಾಗ್ಲೇ ಖಚಿತವಾಗಿ ಈ ಬಡ ಧನಿಕ ಗರ್ಭವತಿ ಸೊಸೆಯರ ಬಗ್ಗೆ ಕೇಳ್ತೀರಿ ಅಂತ ಅಂದ್ಕೊಂಡೆ. ಕೇಳಿದ್ದೀರಾ? ನಿಜ ಹೇಳು ಶಾರದಾ. ನಾನು ಈಗ ಶಿವಯ್ಯನ ಸನ್ನಿಧಿಯಲ್ಲಿದ್ದೀನಿ, ನಿಜಾನೇ ಹೇಳ್ತೀನಿ. ಹೇಳು ಶಾರದಾ, ನಾನು ಕೂಡ ನೀನ್ ಹೇಳುವ ನಿಜವನ್ನ ಕೇಳ್ಬೇಕು ಅಂದ್ಕೊಂಡಿದ್ದೀನಿ. ಮೊದಲ ಹೆರಿಗೆ ತವರು ಮನೆಯವರು ಮಾಡ್ಬೇಕು. ಅಷ್ಟೊಂದು ಸ್ಥಿತಿವಂತರು ಅನಾಮಿಕಳ ಮನೆಯವರೆಲ್ಲ. ಅಮೃತಳ ಮನೆಯವರಿಗಿದೆ. ಅನಾಮಿಕಳ ಖರ್ಚೆಲ್ಲ ನಾವೇ ಭರಿಸ್ಬೇಕು. ಅಮೃತಳ ಖರ್ಚೆಲ್ಲ ಅವ್ರ ಅಮ್ಮನವರು ಇಡ್ತಾ ಇದ್ದಾರೆ. ಇದೇ ಕಾರಣನಾ? ಹೌದು ರೀ, ಇದೇ ಕಾರಣ. ದೊಡ್ಡ ಮಗ ಹೊಲದ ಕೆಲ್ಸ ಮಾಡ್ಕೋತೀನಿ ಅಂತ ಅಂದಾಗ ಬಹಳ ಸಂತೋಷ ಪಟ್ಟೆ. ಯಾವಾಗಾದ್ರೂ ಬಡ ಅನಾಮಿಕಳನ್ನು ಪ್ರೇಮಿಸಿ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದೋ, ಆಗಿನಿಂದ ಅನಾಮಿಕ ಹಿಡಿಸ್ತಾ ಇಲ್ಲ. ಅದಕ್ಕೆ ಆಗಿನಿಂದ ಅನಾಮಿಕಳನ್ನು ಚಿಕ್ಕದಾಗಿ ನೋಡ್ತಾ ಇದ್ದೀನಿ, ಅವಮಾನ ಮಾಡ್ತಾ ಇದ್ದೀನಿ. ಆದರೆ ದೊಡ್ಡ ಸೊಸೆ ಸಹನೆಯಿಂದ ನಗುತ್ತಾ ಎಲ್ಲವನ್ನು ಸಹಿಸ್ಕೊತಾ ಇದ್ದಾಳೆ ಶಾರದಾ. ಹೊರಗೋಗಿ ಬದುಕಲಾರ್ದೆ, ತವ್ರ ಮನೆಯವರಿಗೆ ಭಾರವಾಗಲಾರ್ದೆ ಹೀಗೆ ಮನೆಯಲ್ಲಿ ಮೂರು ಹೊತ್ತು ತಿಂದು ಹಾಯಾಗಿ ಮಲ್ಕೋತಾಳೆ. ಅಲ್ಲಿ ನೋಡು ಶಾರದಾ, ಮತ್ತೆ ಸುಳ್ಳು ಹೇಳ್ತಾ ಇದೀಯ ನೀನು. ಅದೇ ಅದೇ ಬಡ ಸೊಸೆ ಅನಾಮಿಕ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಮಿಕ್ಕದ್ದು ತಿಂದು ನೆಲದ ಮೇಲೆ ಮಲ್ಕೋತಾಳೆ. ನನಗ್ ಸ್ವಲ್ಪನೂ ಕರುಣೆ ಅನಿಸ್ತಾ ಇಲ್ಲ. ಈಗ ಚಿಕ್ಕ ಸೊಸೆಗೆ ಆಗ್ತಾ ಇರುವ ಹಾಸ್ಪಿಟಲ್ ಖರ್ಚನ್ನ ಅವರ ತವ್ರ ಮನೆಯವ್ರು ಕೊಡ್ತಾರೆ ಅನ್ಕೊಂಡಿದ್ಯಲ್ಲ? ಅಂದ್ಕೊಳ್ಳೋದೇನೋ, ಅವಾಗಿಂದ ಅವಾಗ ನಂಗೆ ದುಡ್ಡು ಕಳಿಸ್ತಾ ಇದ್ದಾರೆ, ಮನೆ ಕೆಲಸದವ್ರಿಗೆ ಕೂಡ ದುಡ್ಡು ಕಳಿಸ್ತಾ ಇದ್ದಾರೆ. ಚಿಕ್ಕ ಸೊಸೆ ಅಮ್ಮನವರು ಬಹಳ ಒಳ್ಳೆಯವರೇ ಶಾರದಾ. ಆದ್ರೆ ಮಗಳು ಅಮ್ಮ ಆಗ್ತಾ ಇದ್ದಾಳೆ ಅಂತ ತಿಳಿದಾಗ ತಾಯಿ ತಂದೆಯವರು ಎಷ್ಟು ದೂರದಲ್ಲಿದ್ರು ಸಂತೋಷದಿಂದ ರೆಕ್ಕೆ ಕಟ್ಕೊಂಡು ಬಂದು ಬರ್ತಾರೆ.
ಅದು ನಿಜಾನ ಸುಳ್ಳ? ನಿಜಾನೇ ರೀ. ಅಂತದ್ದು ಚಿಕ್ಕ ಸೊಸೆ ಅಮ್ಮನವರು ಒಂದಲ್ಲ ಒಂದು ಸಲವಾದ್ರೂ ಬಂದು ಅಮೃತಳನ್ನು ನೋಡಿ ಹೋಗ್ಬೇಕಲ್ಲ. ನೀನೇ ಆಲೋಚಿಸು ಶಾರದಾ. ಬಡ ಸೊಸೆ ಅನಾಮಿಕಳನ್ನು ತನ್ನ ತಾಯಿ ತಂದೆ ಎಷ್ಟು ಸಲ ಬಂದು ನೋಡಿ ಹೋಗ್ತಾ ಇದ್ದಾರೆ. ಅಮೃತಳ ಅಮ್ಮ ಅಪ್ಪ ಯಾಕೆ ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಉದ್ದೇಶ? ನಿನಗೆ ಅರ್ಥವಾಗಿದೆ ಅಂತ ನನಗರ್ಥವಾಗಿದೆ. ನೀನು ಅರ್ಥ ಮಾಡ್ಕೋಬೇಕಾಗಿದ್ದು ಇನ್ನೊಂದು ಮುಖ್ಯವಾದ ವಿಷಯ ಕೂಡ ಇದೆ ಶಾರದಾ. ಏನದು? ನಮ್ಮ ದೊಡ್ಡ ಮಗ ರಮೇಶು ವ್ಯವಸಾಯ ಮಾಡ್ತಾ ಇದ್ದಾನೆ. ರಾತ್ರಿ ಹಗಲು ಕಷ್ಟಪಡ್ತಾ ಇದ್ದಾನೆ. ಆರು ತಿಂಗಳಿಗೊಂದು ಸಲ ದುಡ್ಡು ತಂದು ನಿಂಗೆ ಕೊಡ್ತಾ ಇದ್ದಾನೆ. ಮತ್ತೆ ತಿಂಗಳ ತಿಂಗಳು ಸಂಬಳ ತಗೋತಾ ಇರುವ ನಮ್ಮ ಚಿಕ್ಕ ಮಗ ಉದಯ ಮಾತ್ರ ತಿಂಗಳ ಖರ್ಚಿಗಾಗಿ ಹತ್ತು ಸಾವಿರ ಕೊಡ್ತಾ ಇದ್ದಾನೆ. ಮಿಕ್ಕ ದುಡ್ಡು ಏನ್ ಮಾಡ್ತಾ ಇದ್ದಾನೆ, ಎಲ್ಲಿಗೆ ಹೋಗ್ತಾ ಇರೋ ಹಾಗೆ ನೀನೇ ಆಲೋಚಿಸ್ಕೋ. ಶಾರದಾ ಮೌನವಾಗಿರುತ್ತಾಳೆ. ಇನ್ನೊಂದು ವಿಷಯ ಶಾರದಾ, ನಮ್ ಜೊತೆ ಇರ್ಬೇಕು ಅಂತ ಇರುವ ಸೊಸೆ ಯಾರು ಅನ್ನೋದು ನಿನಗೀಗ ಹೇಳ್ತೀನಿ. ನನ್ ಜೊತೆ ಹಿತ್ತಲಿಗೆ ಬಾ. ಸೊಸೆ ಅನಾಮಿಕಂಗೆ ಕಾಣಿಸದ ಹಾಗಿರು. ಬಡ ಸೊಸೆಯ ದೊಡ್ಡ ಮನಸ್ಸೇನು ಎಂದು ನಿಂಗೆ ಅರ್ಥವಾಗುತ್ತೆ ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಪೂಜಾ ರೂಮಿನಿಂದ ಬಂದು ಹಿತ್ತಲಿನ ಕಡೆ ಇರುವ ಬಾಗಿಲ ಹಿಂದೆ ನಿಂತಿರುತ್ತಾಳೆ. ಹಿತ್ತಲಿನಲ್ಲಿ ಬಾವಿ ಹತ್ರ ಬಟ್ಟೆ ಒಗಿತಾ ಇರುವ ಆ ಮನೆಯ ಬಡ ದೊಡ್ಡ ಗರ್ಭವತಿ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಮಾವ ಪ್ರಸಾದ್ ಬರುತ್ತಾನೆ. ಏನ್ ಮಾವಯ್ಯ, ಟೀ ಏನಾದ್ರೂ ಮಾಡ್ಕೊಡ್ಲಾ? ಟೀ ಬೇಡ, ಏನು ಬೇಡ ಸೊಸೆ. ಮಗ ನಿನ್ನ ಹತ್ರ ಏನಾದ್ರೂ ಹೇಳಿದ್ನ ತಾಯಿ? ಯಾವ ವಿಷಯದ ಬಗ್ಗೆ ಮಾವಯ್ಯ? ಯಾವ ವಿಷಯದ ಬಗ್ಗೆ ಅಂತ ನೀನ್ ಕೇಳ್ತಿದ್ಯಾ ಅಂದ್ರೆ ಮಗ ನಿನ್ ಜೊತೆ ನಾನ್ ಹೇಳಿದ ವಿಷಯ ಹೇಳಿಲ್ಲ ಅಂತ ನಂಗೆ ಅರ್ಥವಾಯ್ತು ಸೊಸೆ. ಅವರು ಹೊಲದ ಕೆಲಸದಲ್ಲಿ ಬಿದ್ದ ಮರ್ತ ಹೋದಾಗಿದೆ, ನೀವೇ ಹೇಳಿ ಮಾವಯ್ಯ. ಸೊಸೆ, ನಾನು ಹೇಳ್ಬೇಕು ಅಂತ ಇರುವ ವಿಷಯ ಹೇಳ್ತಾ ಇರುವ ನನ್ಗೂ ದುಃಖನೇ, ಕೇಳ್ತಾ ಇರುವ ನಿಂಗೂ ದುಃಖನೇ. ಆದ್ರೆ ತಪ್ಪಲ್ಲಮ್ಮ, ನನ್ನ ಕಣ್ಣ ಮುಂದೆ ನೀವಿಬ್ರು ದುಃಖ ಪಡ್ತಾ ಇರೋದು ನಾನು ನೋಡಲಾರೆ. ದಯವಿಟ್ಟು ನೀವಿಬ್ರು ಬೇರೆ ಸಂಸಾರ ಇಟ್ಕೊಳ್ಳಿ ತಾಯಿ. ಆ ಮಾತನ್ನು ಕೇಳಿ ಅನಾಮಿಕಾ ಆಶ್ಚರ್ಯದಿಂದ ಮೇಲಕ್ಕೆದ್ದು ನಿಲ್ಕೋತಾಳೆ. ಕಣ್ಣೀರು ಹರಿತಾ ಇರುತ್ತೆ. ತಪ್ಪಲ್ಲ ತಾಯಿ, ಮತ್ತೊಂದು ಮನೆಗೆ ಹೊರಟೋಗಿ. ಏನು ಮಾವಯ್ಯ, ನನ್ನಿಂದ ಏನಾದ್ರೂ ತಪ್ಪು ನಡೀತಾ? ನಾನು ಕೆಲ್ಸ ಸರಿಯಾಗಿ ಮಾಡ್ತಾ ಇಲ್ವಾ? ಹೇಳಿ ಮಾವಯ್ಯ, ನಾನು ನನ್ ತಪ್ಪೆಲ್ಲ ಸರಿ ಮಾಡ್ಕೋತೀನಿ. ಅಷ್ಟೇ ಹೊರತು ಹೀಗೆ ಬೇರೆ ಆಗಿರುವಂತ ಮಾತ್ರ ಹೇಳ್ಬೇಡಿ ಮಾವಯ್ಯ. ಅಯ್ಯೋ ಸೊಸೆ, ನೀನೇನೋ ತಪ್ಪು ಮಾಡಿದ್ದೀಯಾ ಅಂತ ಬೇರೆ ಮನೇಲಿ ಇರು ಅಂತ ಹೇಳ್ತಾ ಇಲ್ಲ. ಡೆಲಿವರಿ ಟೈಮ್ ಹತ್ರ ಬರ್ತಾ ಇದೆ, ನಿನ್ನನ್ನ ನಿಮ್ಮತ್ತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಲ್ಲಮ್ಮ. ನಾನ್ ಚೆನ್ನಾಗಿ ಇದ್ದೀನಲ್ಲ ಮಾವಯ್ಯ, ಹಾಸ್ಪಿಟಲ್ಗೆ ಏನಕ್ಕೆ ಹೇಳಿ? ಸೊಸೆ, ನೀನು ಹೇಗಿದ್ದೀಯೋ, ನಿನಗೆ ಮನೇಲಿ ಎಂತಹ ಮರ್ಯಾದೆ ಸಿಗ್ತಾ ಇದೆಯೋ ನಾನ್ ನೋಡ್ತಾನೆ ಇದ್ದೀನಿ ತಾಯಿ. ಎಲ್ಲ ವಿಧದಲ್ಲೂ ಆಲೋಚಿಸಿ ನೀನು ಮಗ ಬೇರೆ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ನನ್ನ ದುಃಖನ ಕೂಡ ಅರ್ಥ ಮಾಡ್ಕೋ ತಾಯಿ. ಮಾವಯ್ಯ, ಈ ವಿಷಯದ ಬಗ್ಗೆನೇ ನೀವು ಅವರಿಗೆ ಹೇಳಿದ್ದು? ಹೌದು ತಾಯಿ. ಪ್ರತಿ ವಿಷಯದಲ್ಲೂ ನನ್ ಜೊತೆ ಹೇಳುವ ಅವರು ಈ ವಿಷಯದ ಬಗ್ಗೆ ಹೇಳಲಿಲ್ಲ ಅಂದ್ರೆ ಅದರ ಅರ್ಥ ನಾವು ಬೇರೆ ಸಂಸಾರ ಇಡ್ತಾ ಇಲ್ಲ ಅಂತ. ಅಗತ್ಯವಿಲ್ಲದ ವಿಷಯದ ಬಗ್ಗೆ ನಾನು ಆಲೋಚಿಸುವುದು ಅಷ್ಟು ಒಳ್ಳೇದಲ್ಲ ಅಂತ. ಹಾಗಲ್ಲ ಸೊಸೆ. ಮಾವಯ್ಯ, ನಾನು ಹೆಸರಿಗೆ ಬಡ ಸೊಸೆಯಾಗಿರಬಹುದು, ಪ್ರೇಮಕ್ಕಲ್ಲ, ಸಹನೆಗಲ್ಲ, ತಾಳ್ಮೆಗೂ ಅಲ್ಲ. ಅತ್ತೆ ನನ್ಗೆ ಹೇಗೆ ನೋಡಿದ್ರು ನನ್ಗೆ ದುಃಖವಿಲ್ಲ. ಅತ್ತೆ ತನ್ನ ಅತ್ತೆಗೆ ಮಾತು ಕೊಟ್ಟಿದ್ದಾರೋ ಇಲ್ವೋ ತಿಳಿದು ನಾನು ಮಾತ್ರ ಮಾತು ಕೊಡ್ತಾ ಇದ್ದೀನಿ ಮಾವಯ್ಯ.
ಯಾವ ಮಾತು ಸೊಸೆ? ಮಾವಯ್ಯ, ನಾನು ದೊಡ್ಡ ಸೊಸೆ, ಬೇರೆ ಅನ್ನೋದು ನನ್ನ ಬಾಯಿಂದಲೇ ಅಲ್ವಾ, ನನ್ನ ತಲೆಯಲ್ಲಿ ಕೂಡ ಬರಲ್ಲ. ನಾನು ಬರೋದಕ್ಕೆ ಬಿಡಲ್ಲ. ನನಗೆ ಉಸಿರಿರುವವರೆಗೂ ಕಲಿತು ಬರುತ್ತಾ ಇರ್ತೀನಿ. ಆದ್ರೆ ಸೊಸೆ, ನಿಮ್ಮ ಅತ್ತೆ ಅತ್ತೆ ಮತ್ತೊಂದು ಅಮ್ಮ ಮಾವಯ್ಯ. ಬೇರೆಯವರೇನೋ ನನಗೆ ಕಷ್ಟ ಕೊಡ್ತಾ ಇದ್ದಾರೆ ಅನ್ಕೋತಾ ಇದ್ದಾರೆ, ಆದ್ರೆ ನಿಜಕ್ಕೂ ಅತ್ತೆಯ ಕಷ್ಟವನ್ನು ಯಾರು ಅರ್ಥ ಮಾಡ್ಕೋತಾ ಇಲ್ಲ. ಇದರಲ್ಲಿ ನಿಮ್ಮತ್ತೆ ನಿನ್ ಬಗ್ಗೆ ದುಃಖ ಪಡ್ತಾ ಇದ್ದಾರೆ ಅಂತ ನಿನ್ಗೆಲ್ಲಿ ಕಾಣಿಸ್ತು ಸೊಸೆ? ಯಾಕೆ ಕಾಣಿಸಲ್ಲ ಮಾವಯ್ಯ? ಅಯ್ಯೋ, ನನ್ ದೊಡ್ಡ ಸೊಸೆ ಕೂಡ ಚಿಕ್ಕ ಸೊಸೆ ಮುಂದೆ ಸಣ್ಣವಳಾಗಿ ಇರಬಾರ್ದು ಅಂತ, ಅವಳ ತಾಯಿ ಏನಾದ್ರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವಳು ದುಃಖ ಪಡ್ತಾ ನಂಗೆ ದುಃಖ ಪಡಿಸ್ತಾಳೆ ಅಷ್ಟೇ ಮಾವಯ್ಯ ಎಂದು ಅನಾಮಿಕ ಹೇಳುತ್ತಿರುವ ಮಾತುಗಳು ಬಾಗಿಲ ಹತ್ತಿರ ನಿಂತ ಶಾರದಾ ಕೇಳಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ನೋಡಮ್ಮ ಅನಾಮಿಕಾ, ನಿಂದು ಬಹಳ ದೊಡ್ಡ ಮನಸ್ಸು ತಾಯಿ ಎಂದು ಪ್ರಸಾದ್ ಹೇಳಿ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಹಾಸ್ಪಿಟಲ್ಗೆ ಹೋಗುತ್ತಾನೆ. ಶಾರದಾ ದಂಪತಿಗಳು ಅಡುಗೆ ಮಾಡುತ್ತಾರೋ ವಿಷಯವನ್ನು ಮರೆತು ಉದಯ್ ಅಮೃತ ಮಾತನಾಡಿಕೊಳ್ತಾ ಇರ್ತಾರೆ. ಉದಯ್, ನಾನು ಅನಾಥಾಶ್ರಮದಿಂದ ಬಂದಿದ್ದೀನಿ ಅಂತ ನಂಗೆ ಅಪ್ಪ ಅಮ್ಮ ಇಲ್ಲ ಅನ್ನುವ ವಿಷಯ ಅತ್ತೆಯವರಿಗೆ ತಿಳಿಯದ ಹಾಗೆ ಹೀಗೆ ಮ್ಯಾನೇಜ್ ಮಾಡ್ತಾ ಇರು, ಯಾವತ್ತಿನ ಹಾಗೆ ದುಡ್ಡು ಕಳಿಸ್ತಾ ಇರು. ಹೀಗೆ ಎಷ್ಟು ಕಾಲ ಅಮೃತ? ನಾವು ಬೇರೆ ಸಂಸಾರ ಇಡೋಣ ಉದಯ್. ಶಾರದಾ ಆ ಮಾತನ್ನು ಕೇಳಿ ತನ್ನ ಕೈಯಲ್ಲಿರುವ ಕಪ್ಪನ್ನು ಕೆಳಗೆ ಬಿಡುತ್ತಾಳೆ. ಆಗ ಉದಯ್ ಅಮೃತ ಕಿಚನ್ ಹತ್ರ ಬಂದು ನೋಡುತ್ತಾರೆ. ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ಉದಯ್ ಅಮೃತ ತಪ್ಪು ಮಾಡಿದವರ ಹಾಗೆ ಹಾಗೆ ನಿಂತು ಬಿಡುತ್ತಾರೆ. ಈಗ ಏನಂತೀಯ ಶಾರದಾ? ನನ್ ತಪ್ಪನ್ನ ನಾನ್ ತಿಳ್ಕೊಂಡಿರಿ. ಇನ್ನು ಮೇಲಿಂದ ಬಡ ಧನಿಕ ಅನ್ನುವ ಮಾತು ಈ ಮನೆಯಲ್ಲಿ ಕಾಣಿಸಲ್ಲ, ಕೇಳಿಸಲ್ಲ. ನನ್ನಿಬ್ಬರು ಸೊಸೆಯನ್ನ ಸಮಾನವಾಗಿ ನೋಡ್ಕೋತೀನಿ ಎಂದು ಶಾರದಾ ಆ ದನದಿಂದ ತನ್ನ ಇಬ್ಬರು ಗರ್ಭವತಿ ಸೊಸೆಯಂದಿರನ್ನು ಪ್ರೇಮದಿಂದ ಸಮಾನದಿಂದ ನೋಡ್ಕೋತಾ ಇರ್ತಾಳೆ.